SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತಲವಾಸ ಗೋವಿಂದ.
ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿಯ ಗುಟ್ಟದ ಮೇಲೆ ನೆಲೆಸಿರುವ ಪುರಾಣ ಪ್ರಸಿದ್ಧಿಯಾದ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಬ್ಯಾಟರಾಯಸ್ವಾಮಿಯ ತೊಂಬತ್ಮೂರನೇ ವರ್ಷದ ಶ್ರೀಮತ್ ಕಲ್ಯಾಣ ಬ್ರಹ್ಮರಥೋತ್ಸವ ಸಡಗರ ಸಂಭ್ರಮ ಭಕ್ತಿ ಭಾವದಿಂದ ನೆರವೇರಿತು. ಈ ದೇವಾಲಯಕ್ಕೆ ಬರೋಬ್ಬರಿ ಒಂದು ಸಾವಿರಕ್ಕೂ ಹೆಚ್ಚಿನ ವರ್ಷದ ಇತಿಹಾಸವಿದೆ. ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣವಾದ ದೇವಾಲಯವೆಂಬ ಇತಿಹಾಸ ಇರುವ ಬಹಳ ಪುರಾತನವಾದ ದೇವಾಲಯಗಳಲ್ಲಿ ಒಂದಾದ ದೇವಾಲಯವಾಗಿದೆ. ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಬ್ಯಾಟರಾಯಸ್ವಾಮಿಯ ತೊಂಬತ್ಮೂರನೇ ವರ್ಷದ ಶ್ರೀಮತ್ ಕಲ್ಯಾಣ ಬ್ರಹ್ಮ ರಥೋತ್ಸವ ಹೋಳಿ ಹುಣ್ಣಿಮೆ ದಿನದಂದು ನಡೆಯಿತು. ಶಾಸಕ ಬಿಎನ್ ರವಿಕುಮಾರ್, ತಹಶೀಲ್ದಾರ್ ಬಿಎನ್ ಸ್ವಾಮಿರವರು ರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದ್ರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ, ರಾಜೀವ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಚಿಕ್ಕದಾಸರಹಳ್ಳಿ ಗ್ರಾಮದ ಉದ್ಯಮಿ ಹಾಗೂ ಸಮಾಜ ಸೇವಕ ವರ್ತೂರು ಮಂಜುನಾಥ್ ಕುಟುಂಬ ಸ್ಕೂಲ್ ದೇವರಾಜ್ರವರು ರಥೋತ್ಸವದಲ್ಲಿ ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಉದ್ಯಮಿ ವರ್ತೂರ್ ಮಂಜುನಾಥ್ ರವರು ರಥಕ್ಕೆ ಹೂವಿನ ಅಲಂಕಾರ ಸೇವೆ ಮಾಡಿಸಿದ್ರು. ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡರವರು ಬ್ಯಾಟರಾಯಸ್ವಾಮಿ ದೇವಾಲಯ ಅಭಿವೃದ್ಧಿಗೆ ಐವತ್ತು ಸಾವಿರ ಚೆಕ್ ವಿತರಣೆ ಮಾಡಿದ್ರು.
ಇಲ್ಲಿ ನಾವೇನೋ
ಎಪ್ಪತ್ತೈದು ಎಂಬತ್ತು ಶಾರ್ಟೇಜ್ ಅಮ್ಮ ನಮಗೆ. ಮೂರು ಎಪ್ಪತ್ತೈದು ಬರ್ತದೆ. ಹಾಂ, ಎರಡು ಒಂದು ನಿಮಿಷ, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕಟ್ಟಿಟ್ಟು ಬರ್ತೀವಿ. ಮೂರು ಲಕ್ಷ ಹತ್ತು ಇಪ್ಪತ್ತು ಆಗ್ತದೆ. ಒಂದು ಎಪ್ಪತ್ತೈದು ಎಂಬತ್ತು ಶಾರ್ಟೇಜು. ಇದು ಆನೆ ಬಲ ಸ್ವಾಮಿ ತರ್ಸ್ಕೊಂತಾರೆ.
ಎಲ್ಲ ಭಗವಂತ.
ಆನೆ ಕೈಗಳಿದ್ರೆ.
ತಮಟೆ ಮಂಗಳವಾದ್ಯ ಹಾಗೂ ವೀರಗಾಸೆ ಜಾತ್ರೆಯಲ್ಲಿ ಭಕ್ತಾದಿಗಳ ಗಮನ ಸೆಳೆಯಿತು. ರಾಜ್ಯದ ನಾನಾ ಕಡೆಯಿಂದ ಆಗಮಿಸಿದ್ದ ಸಹಸ್ರಾರು ಭಕ್ತರು ರಥೋತ್ಸವಕ್ಕೆ ಸಾಕ್ಷಿಯಾಗಿ ಭಗವಂತನ ಕೃಪೆಗೆ ಪಾತ್ರರಾದರು. ವಿಶೇಷ ಹೂಗಳಿಂದ ಅಲಂಕರಿಸಿ ಪೂಜೆ, ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನ ವಿನಿಯೋಗಿಸಿದ ನಂತರ ಉತ್ಸವ ಮೂರ್ತಿಯನ್ನು ಅಲಂಕೃತ ರಥದ ತೇರಿನಲ್ಲಿ ಪ್ರತಿಷ್ಠಾಪಿಸಿ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ನೆರೆದಿದ್ದ ಭಕ್ತರು ರಥದ ಚೈನನ್ನು ಹಿಡಿದೆಳೆದು ಗೋವಿಂದ ನಾಮಸ್ಮರಣೆಯಲ್ಲಿ ಭಗವಂತನಿಗೆ ಜೈಕಾರ ಹಾಕುವ ಮೂಲಕ ಭಕ್ತಿ ಭಾವದಲ್ಲಿ ಮಿಂದೆದ್ದರು. ದವಣ ಬಾಳೆಹಣ್ಣನ್ನು ತೇರಿನ ತುತ್ತ ತುದಿಯಲ್ಲಿನ ಕಳಶಕ್ಕೆ ಎಸೆದು ತಮ್ಮ ಇಷ್ಟಾರ್ಥಗಳು ಈಡೇರಲೆಂದು ಭಗವಂತನಲ್ಲಿ ಕೈ ಮುಗಿದು ಪ್ರಾರ್ಥಿಸಿದರು. ದೇವಾಲಯದ ಸುತ್ತಲೂ ರಥದ ತೇರಿನ ಪ್ರದಕ್ಷಿಣೆ ನಡೆಸಲಾಯಿತು. ಅನಾದಿ ಕಾಲದಿಂದಲೂ ಬ್ರಹ್ಮರಥೋ.
ಉತ್ಸವದಂದು ಸ್ವಾಮಿಯ ದರ್ಶನಕ್ಕೆ ಆಗಮಿಸಿದ್ದ ಭಕ್ತರಿಗೆ ಮಳಮಾಚನಹಳ್ಳಿ, ಚಿಕ್ಕದಾಸರಹಳ್ಳಿ, ಮುಗಲಡಪಿ, ದೊಡ್ಡದಾಸರಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಮಜ್ಜಿಗೆ, ಪಾನಕ, ಹೆಸರುಬೇಳೆಯನ್ನು ವಿತರಿಸಿದರು. ಸಾಮೂಹಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಜಾತ್ರೆ ಅಂಗವಾಗಿ ಬರುಗು, ಬತಾಸು, ಜಿಲೇಬಿ, ಮೈಸೂರು ಪಾಕು, ಕಬ್ಬಿನ ಹಾಲು, ಮಕ್ಕಳ ಆಟಿಕೆ, ಹೆಣ್ಣು ಮಕ್ಕಳ ಶೃಂಗಾರದ ವಸ್ತುಗಳ ಅಂಗಡಿಗಳು ತಲೆ ಎತ್ತಿದ್ದವು. ಬಿಸಿಲ ಬೇಗೆಯನ್ನು ತಣಿಸುವ ಐಸ್ ಕ್ರೀಂ, ಕಲ್ಲಂಗಡಿ ಹಣ್ಣಿನ ಅಂಗಡಿ ಸೇರಿ ಹಣ್ಣಿನ ಜ್ಯೂಸ್ ಅಂಗಡಿಗಳು ಸಾಕಷ್ಟಿದ್ದವು. ರಥೋತ್ಸವದಲ್ಲಿ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ ಮುನಿರಾಜು, ಮಾಜಿ ಅಧ್ಯಕ್ಷ ರಮಾಂಜನಪ್ಪ, ಪಿಡಿಒ ಶೈಲಾ, ಶಿಡ್ಲಘಟ್ಟ ನಗರಸಭೆ ಸದಸ್ಯರಾದ ಅನಿಲ್ ಕುಮಾರ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಮುಖಂಡರಾದ ತಾದೂರು ರಘು, ಪಟೇಲ್ ಮುನಿರಾಜು, ಮಳಮಾಚನಹಳ್ಳಿ ರಾಜಶೇಖರ್, ಜಗದೀಶ್ ಮುನಿರಾಜು, ಮುಗಳಡಪಿ ನಂಜಪ್ಪ, ಚಿಕ್ಕದಾಸರಹಳ್ಳಿ ಪಾಪಣ್ಣ, ದೇವಾಲಯದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಬ್ಯಾಟ್ರಾಯ್ ಶೆಟ್ಟಿ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಪಾದಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ಇಡೀ ನಮ್ಮ ನಾಡಿನಲ್ಲಿ ಈ ಒಂದು ಹುಣ್ಣಿಮೆ ಪ್ರಯುಕ್ತ ಶ್ರೀ ಬ್ಯಾಟರಾಯ ಸ್ವಾಮಿಯ ಬ್ರಹ್ಮ ರಥೋತ್ಸವಕ್ಕೆ ಇವತ್ತು ಈ ಒಂದು ಕ್ಷೇತ್ರದ ಎಲ್ಲ ಬ್ಯಾಟರಾಯ ಸ್ವಾಮಿಯ ಭಕ್ತಾದಿಗಳು ಇವತ್ತು ಆಗಮಿಸಿ ಈ ಬ್ರಹ್ಮ ರಥೋತ್ಸವವನ್ನು ಅದ್ಧೂರಿಯಾಗಿ ಇವತ್ತು ಎಲ್ಲರ ಒಂದು ಸಹಕಾರದಿಂದ ಇವತ್ತು ಈ ಒಂದು ದೇವರ ಕಾರ್ಯವನ್ನು ಮಾಡಿದ್ದಾರೆ. ಬ್ಯಾಟರಾಯ ಸ್ವಾಮಿಯ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ಇಡೀ ನಮ್ಮ ನಾಡಿನಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ಈ ಒಂದು ವರ್ಷದಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಅಂತೇಳಿ ಭಗವಂತನಲ್ಲಿ ಒಂದು ಸಂಕಲ್ಪವನ್ನು ಮಾಡಿ, ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ತಿರುಮಲಾಪುರ ಬೆಟ್ಟದಲ್ಲಿ ನರಸಿಂಹಸ್ವಾಮಿ ರಥೋತ್ಸವ ಈಗ ನಡೀತಾ ಇದೆ. ಅದೇ ರೀತಿ ಇವತ್ತು ನಮ್ಮ ಶಿಡ್ಲಘಟ್ಟ ಪಟ್ಟಣದಲ್ಲಿ ಕೈವಾರ ನಾರಾಯಣ ತಾತನವರ ಇನ್ನೂರ ತೊಂಬತ್ತೆಂಟನೇ ಜಯೋತ್ಸವ ತೊಂಬತ್ತೊಂಬತ್ತನೇ ಜಯಂತಿಯನ್ನು ಆ ಭಾಗದ ಎಲ್ಲ ಮುಖಂಡರು ಇವತ್ತು ಒಂದು ಅದ್ಧೂರಿಯಾಗಿ ಸಾಂಕೇತಿಕವಾಗಿ ನೆರವೇರಿಸಿದ್ದಾರೆ. ಈ ಧಾರ್ಮಿಕ ಕಾರ್ಯಕ್ರಮಗಳು ಇದೇ ರೀತಿ ಮುಂದುವರಿಬೇಕು. ಇವೆಲ್ಲರೂ ನಾವು ಭಾಗವಹಿಸಲು ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ, ನಮ್ಮ ಪಕ್ಷದ ಮುಖಂಡರ ಆಶೀರ್ವಾದದಿಂದ ಕ್ಷೇತ್ರದ ಶಾಸಕನಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಜನಗಳಿಗೆ ನೆಮ್ಮದಿಯಿಂದ ಒಂದು ಬದುಕು ಮತ್ತು ಈ ಕ್ಷೇತ್ರದಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ಎಲ್ಲ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನನ್ನ.
Okay sir. Okay ಅಣ್ಣ.
ಏನಿವತ್ತು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಬ್ಯಾಟರಾಯ ಸ್ವಾಮಿ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವ ನಡೀತಾ ಇದೆ. ಇದು ತೊಂಬತ್ಮೂರು ವರ್ಷದ ಪ್ರತಿ ವರ್ಷ ನಡೆಸುವಂಥ ಬ್ರಹ್ಮರಥೋತ್ಸವ ಆಗಿದೆ. ಏನು ಈ ಸಾವಿರ ವರ್ಷ ಇತಿಹಾಸ ಇತಿಹಾಸವುಳ್ಳ ಬ್ಯಾಟರಾಯ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ಮನೆಯಿಂದನೂ ಬಂದು ಪ್ರತಿ ವರ್ಷ ಎಲ್ಲ ಈ ಬ್ರಹ್ಮರಥೋತ್ಸವಕ್ಕೆ ಎಲ್ಲ ಹಾಜರಾಗ್ತಾ ಇದ್ದಾರೆ. ಹಾಗೆಯೇ ಹಿರಿಯ ಮುಖಂಡರು, ಹಾಗೆಯೇ ನಮ್ಮ ಸಂಗಡಿಗರು ಎಲ್ಲ ಸೇರಿ ತುಂಬ ಕಷ್ಟಪಟ್ಟು ಈ ರಥೋತ್ಸವನ ನಡೆಸ್ತಾ ಇದ್ದಾರೆ. ಆಮೇಲೆ ಎಲ್ಲ ಭಕ್ತಾದಿಗಳಿಗೂ ಈ ಬ್ಯಾಟರಾಯ ಸ್ವಾಮಿ ಪ್ರತಿ ಪ್ರತಿ ವರ್ಷವೂ ಎಲ್ಲ ಇದೇ ಥರ ಆಶೀರ್ವಾದ ಕೊಡ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಸಂಗಡಿಗರು, ನಮ್ಮ ಸ್ನೇಹಿತರು ಎಲ್ಲ ಸೇರಿ ತುಂಬ ಕಷ್ಟಪಟ್ಟು ಈ ಕೆಲಸ ಕಾರ್ಯಗಳನ್ನ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಹಿರಿಯ ಮುಖಂಡರು, ನಮ್ಮ ಊರಿನ ಮುಖಂಡರು ಆದಂಥ ಶ್ರೀ ಬ್ಯಾಟರಾಯ ಶೆಟ್ಟಿರವರು, ಹಾಗೆಯೇ ಅವರ ಸ್ನೇಹಿತರು ಎಲ್ಲರೂ ಸೇರಿ ಪ್ರತಿ ವರ್ಷವೂ ಇದೇ ಥರ ಜನ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಹಾಗೆಯೇ ಬ್ಯಾಟರಾಯ ಸ್ವಾಮಿ ಪ್ರತಿಯೊಬ್ಬರಿಗೂ ಎಲ್ಲ ಒಳ್ಳೆಯ ಆಶೀರ್ವಾದ ಕೊಡಲಿ, ಎಲ್ಲರನ್ನೂ ಚೆನ್ನಾಗಿ ಇಟ್ಟಿರಲಿ ಅಂತ ಹೇಳ್ಬಿಟ್ಟು ನಾ ಇದನ್ನ ಕೆಲಸ ಮೂರು ವರ್ಷದಿಂದ ಈ ರಥಕ್ಕೆ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ಉಸಿರಿರೋವರೆಗೂ ಪ್ರತಿ ವರ್ಷವೂ ನಾನೇ ಮಾಡ್ಕೊಂಬರ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಏನೋ ದೇವರ ಆಶೀರ್ವಾದ ಇದ್ದರೆ ಇದೇ ಥರ ಮುಂದುವರ್ಸ್ಕೊಂಡು ಬರ್ತೀವಿ ನಾವು. ಎಲ್ಲ ತುಂಬ ಪ್ರತಿ ವರ್ಷವೂ ಗ್ರ್ಯಾಂಡಾಗಿ ಮಾಡೋ ಥರನೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆಯೇ ನಮ್ಮ ಫ್ರೆಂಡ್ಸು ಎಲ್ಲನೂ ಸೇರಿ ಇನ್ನು ಒಳ್ಳೆ ಒಳ್ಳೆ ಕಾರ್ಯಗಳು ಮಾಡೋದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಡ್ತೀವಿ.
ಎಷ್ಟಾಗ್ಬೋದು ಸರ್ ಅಂದಾಜು ಹೂವಿಂದು ವೆಚ್ಚ? ಅಂದಾಜು?
ಆ್ಯಕ್ಚುಲಿ ಈ ಹೂವಿನ ವೆಚ್ಚಕ್ಕೆ ಒಂದು ಲಕ್ಷ ಈಗ ಪ್ರೆಸೆಂಟ್ ಆಗ್ತಾಯಿದೆ. ಇನ್ನು ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ಒಳ್ಳೆ ಡೆಕೋರೇಷನ್ ಮಾಡಿ ಒಳ್ಳೆ ಕೆಲಸಗಳು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ.
ರೋಡು, ರಸ್ತೆಗಳು ಎಲ್ಲ ಅವಾಗಲೇ ಮಾಡಿಕೊಟ್ಟಿದ್ದಾರೆ. ಈ ಭಾಗದ ರೈತರ ಆರಾಧ್ಯ ದೈವವಾಗಿ ತಿರುಪತಿ ವೆಂಕಟರಮಣ ಸ್ವಾಮಿ ದೇವರಿಗೆ ಎಷ್ಟು ಅಚ್ಚುಮೆಚ್ಚು ತಿರುಪತಿ, ಅದೇ ರೀತಿ ಇಲ್ಲಿ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ಸಹ ಶಿಡ್ಲಘಟ್ಟ ನಗರ ಮತ್ತು ಸುತ್ತಮುತ್ತಲ ಗ್ರಾಮಗಳಿಗೆ ಅಷ್ಟೇ ಅಚ್ಚುಮೆಚ್ಚಿನ ದೇವರು. ಈ ಪುಣ್ಯಕ್ಷೇತ್ರಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇರೋಂಥದ್ದು ದಿನೇ ದಿನೇ ಇನ್ನೂ ಸಹ ಈ ಧಾರ್ಮಿಕ ಕ್ಷೇತ್ರ ಹೆಚ್ಚಾಗಿ ಪ್ರಸಿದ್ಧಿ ಹೊಂದಿ ಅಭಿವೃದ್ಧಿ ಹೊಂದ್ತಾ ಇರೋಂಥದ್ದು ಸಹ ನಾವು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನ ಭಕ್ತರು ಬರುವಂಥದ್ದು ಮತ್ತೆ ದೇವಸ್ಥಾನದ ಜೀರ್ಣೋದ್ಧಾರ ಸಹ ಆಗಂಥದ್ದು, ಇನ್ನೊಂದಷ್ಟು ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ದೇವಸ್ಥಾನದ ವಿಚಾರವಾಗಿ ಆಗ್ಬೇಕು ಅವೆಲ್ಲನೂ ಸಹ ಮಾಡೋಂಥದ್ದಾಗ್ಲಿ ಅಂತೇಳಿ ನಮ್ಮ ಬಯಕೆ ಆಗಿರ್ತದೆ. ಆ ನಿಟ್ಟಿನಲ್ಲಿ ದೇವಸ್ಥಾನದ ಕಮಿಟಿ ಮತ್ತೆ ಈ ರಥೋತ್ಸವಕ್ಕೆ ಶ್ರಮಿಸಿದಂಥ ಎಲ್ಲ ಒಂದು ಕಮಿಟಿ ಸದಸ್ಯರಿಗೆ, ದಾನಿಗಳಿಗೆ, ಭಕ್ತರಿಗೆ ಎಲ್ರಿಗೂ ಸಹ ನಾನು, ಅಧಿಕಾರಿಗಳಿಗೆ ಎಲ್ರಿಗೂ ಸಹ ಧನ್ಯವಾದಗಳನ್ನ ಸಲ್ಲಿಸಿ ಹೋಳಿ ಹುಣ್ಣಿಮೆ ಶುಭಾಶಯಗಳನ್ನ ಸಲ್ಲಿಸ್ತೇನೆ.
ಇವತ್ತಿಗೆ ಯಾರನ್ನೂ ಕೇಳಬಾರ್ದು ನಾವು, ಅವ್ರ ಪರಿಸ್ಥಿತಿ ಹೆಂಗಿರುತ್ತೋ ನಮ್ಗೆ ಗೊತ್ತಾಗಲ್ಲ. ಮೇಲ್ ಚೆನ್ನಾಗಿದೆ, ನನ್ನ ಪರ ಒಳಗಡೆ ಏನಿರುತ್ತೋ ಗೊತ್ತಾಗಲ್ಲ. ಹಂಗಾಗಿ ನಲವತ್ತೇಳು ವರ್ಷಗಳಿಂದ ಒಂದು ರೌಂಡ್ ಬರ್ತೀವಿ ಸರ್. ಎರಡು ಕಾಲು ಲಕ್ಷ ಕಟ್ಟಿರ್ತೀವಿ. ಯಾವತ್ತೂ ಒಬ್ಬರನ್ನು ಒಬ್ಬರು ಅಷ್ಟೇ, ಯಾರನ್ನೂ ಕೇಳಬಾರ್ದು.
ದೇವಸ್ಥಾನದ ರಥೋತ್ಸವದ ಖರ್ಚಿಗೆ ಬ್ಯಾಟರಾಯ ಸ್ವಾಮಿಯ ಬ್ರಹ್ಮರಥೋತ್ಸವನ್ನ ನಮ್ಮ ಬ್ಯಾಟರಾಯ ಶೆಟ್ಟಣ್ಣವರು ವರ್ಷ ವರ್ಷ ವಿಜೃಂಭಣೆಯಿಂದ ಇಲ್ಲಿರುವಂಥ ಎಲ್ಲ ನಮ್ಮ ಮುಖಂಡರುಗಳನ್ನ ಒಂದು ಇದ್ರಲ್ಲಿ ತಗೊಂಡು ತುಂಬಾ ಅದ್ಧೂರಿಯಾಗಿ ಸುಮಾರು ಇವಾಗ ಈಗಾಗಲೇ ಒಂದು ಆರು ಸಾವಿರ ಜನ ಸೇರಿದ್ದಾರೆ ಅಂತ ಹೇಳ್ತಿದ್ರು. ಸಂಜೆವರೆಗೂ ಇನ್ನೂ ಒಂದು ನಾಲ್ಕು ಸಾವಿರ ಜನ ಸೇರ್ತಾರೆ. ಒಟ್ಟಾರೆ ಒಂದು ಹತ್ತು ಸಾವಿರ ಜನ ವರ್ಷ ವರ್ಷ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಬ್ಯಾಟರಾಯ ಸ್ವಾಮಿ ಈ ಕ್ಷೇತ್ರ ಏನಿದೆ ಒಂದು ಒಳ್ಳೆಯ ಕ್ಷೇತ್ರ ಆಗಿ ಖಂಡಿತ ಒಂದು ಹೊರ ಹೊಮ್ಮುತ್ತೆ ಅನ್ನೋ ಒಂದು ನಂಬಿಕೆನೂ ಇದೆ. ಅದಕ್ಕೆ ನಾನು ಮುಖ್ಯವಾಗಿ ನಾನು ಮೊದಲನೇ ಭಕ್ತನಾಗಿ ಇಲ್ಲಿ ಹೇಳ್ತಿದ್ದೀನಿ, ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಬ್ಯಾಟರಾಯ ಶೆಟ್ಟಣ್ಣವ್ರ ಜೊತೆಗೆ ಆ ಭಗವಂತನಲ್ಲಿ ಇವತ್ತು ದೇವಸ್ಥಾನದ ಮುಂದೆ ಹೇಳ್ತಿದ್ದೀನಿ, ನನ್ನ ಸಂಪೂರ್ಣ ಸಹಕಾರ ಇದರ ಅಭಿವೃದ್ಧಿಗೆ ಇರುತ್ತೆ ಅನ್ನೋದ್ರ ಮುಖಾಂತರ ಈ ಒಂದು ಮಾತು ಹೇಳ್ತಿದ್ದೀನಿ.
ಜೋರು ಚಪ್ಪಾಳೆ.
ಮುಂದಿನ ಒಂದು ಬ್ರಹ್ಮರಥೋತ್ಸವದಷ್ಟರೊಳಗಡೆ ಇನ್ನೂ ಏನೇನೆಲ್ಲ ಕೆಲಸ ಕಾರ್ಯಗಳಾಗೋದಿದೆ, ಆ ಭಗವಂತ ನಮ್ಮಂಥವ್ರು ಇಲ್ಲಿ ಇನ್ನೆಲ್ಲ ಎಲ್ಲ ಸೇರುವಂಥ ಭಕ್ತಾದಿಗಳು, ಇದಕ್ಕೆ ಸುಮಾರು ಸಾವಿರಾರು ಭಕ್ತಾದಿಗಳಿದ್ದಾರೆ, ಅವ್ರಿಗೆಲ್ರಿಗೂ ಶಕ್ತಿ ಕೊಡಲಿ, ಇದನ್ನ ಒಂದು ಒಳ್ಳೆ ಇನ್ನೂ ಅಭಿವೃದ್ಧಿ ಕಾರ್ಯಗಳನ್ನ ಆಗೋಂಗೆ ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇವತ್ತು ಏನು ಭಕ್ತಾದಿಗಳು ಈ ಒಂದು ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿ ಆ ಭಗವಂತನಲ್ಲಿ ಏನು ಅವರ ಕೋರಿಕೆಗಳಿದೆ, ಅವರ ಕೋರಿಕೆಗಳನ್ನ ಮೊರೆ ಇಟ್ಟಿದ್ದಾರೆ, ಆ ಎಲ್ಲ ಕೋರಿಕೆಗಳನ್ನು ಆ ಭಗವಂತ ಬ್ಯಾಟರಾಯ ಸ್ವಾಮಿ ನೆರವೇರಿಸ್ಲಿ ಅಂತ ಹೇಳ್ತಾ, ಇಲ್ಲಿ ಏನು ವ್ಯವಸ್ಥಾಪಕರಿದ್ದಾರೆ ನಮ್ಮ ಬ್ಯಾಟರಾಯ ಶೆಟ್ಟಣ್ಣವರು ಮತ್ತೆ ಇಲ್ಲಿ ಅಭಿವೃದ್ಧಿ ಸಮಿತಿ ಏನಿದೆ ಆ ಸಮಿತಿ ಅರ್ಚಕ ಬಂಧುಗಳು, ಆಗಮಿಕ ಬಂಧುಗಳು ಎಲ್ರಿಗೂ ಕೂಡ ಆ ಭಗವಂತ ಮತ್ತಷ್ಟು ಶಕ್ತಿ ಕೊಡಲಿ.
ಅಭಿವೃದ್ಧಿ ಸಮಿತಿ ಸಮಿತಿ ಸದಸ್ಯರು, ಅರ್ಚಕ ಬಂಧುಗಳು, ಆಗಮಿಕ ಬಂಧುಗಳು,
ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತಾಪಿ ವರ್ಗ ಹೆಚ್ಚಾಗಿರೋದ್ರಿಂದ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಿ ಎಲ್ಲ ರೈತಾಪಿ ವರ್ಗ ಸಂತೋಷದಿಂದ ಇರಲಿ, ಮತ್ತೆ ಓದ್ತಾ ಇರೋಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆ ಉದ್ಯೋಗಾವಕಾಶಗಳು ಸಿಗೋಂಗಾಗಲಿ, ಎಲ್ಲ ಸಂಪೂರ್ಣವಾಗಿ ಸಮಸ್ತ ಜನ ಜನತೆಗೂ ಆ ಬ್ಯಾಟರಾಯ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಒಂದು ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.
ಸೇವಕರು ಆದಂಥ ಮಾನ್ಯ ರಾಜೀವ್ ಗೌಡರು ಈ ದೇವಾಲಯಕ್ಕೆ ಒಂದು ಪೋಷಕರಾಗಿ ಈಗಾಗಲೇ ಬಂದು ನಮ್ಮ ಜೊತೆಯಲ್ಲಿದ್ದಾರೆ. ಜೊತೆಗೆ ನಮ್ಮ ಶಿಡ್ಲಘಟ್ಟ ತಾಲೂಕು ಕೆ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷತೆಯವರಂಥ ಶ್ರೀಮತಿ ಸಹನಾ ಮೇಡಮ್ ಅವರು ಸಹ ಈ ನಮ್ಮ ರಾಜೀವ್ ಗೌಡರಿಗಂತೂ ಬಲವಾದ ಕೈ ಅವರದ್ದು, ಬಲವಾದ ಶಕ್ತಿ ಅವರಲ್ಲಿದೆ. ಆ ಶಕ್ತಿ ಇವರಿಗೆ ಮುಟ್ಟಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅವರು ತಾಲೂಕಿನಲ್ಲಿ ಸೇವೆ, ಉತ್ತಮವಾದಂಥ ಸೇವೆ ಮಾಡ್ತಾ ಇದ್ದಾರೆ. ಒಂದಲ್ಲ ಒಂದು ದಿವಸ ಎಮ್ ಎಲ್ ಎ ಆಗೋದು, ಎಮ್ ಎಲ್ ಎ ಶಾಸಕರಾಗೋದು ಶತಸಿದ್ಧ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತೇನೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಇವತ್ತು ದಿವಸ ಸುಮಾರು ನಮಗೆ ಎಪ್ಪತ್ತೈದು ಎಂಬತ್ತು ಸಾವಿರ ರೂಪಾಯಿಗಳು ಕಡಿಮೆ ಬರ್ತಾ ಇತ್ತು ಐದು ವರ್ಷಗಳಿಂದ. ಸುಮಾರು ಎರಡು ಲಕ್ಷ ಚಿಲ್ಲರೆ ಇದಾಗಿದೆ. ಈ ವರ್ಷ ಅದನ್ನು ಫಿಲಪ್ ಮಾಡಿದ್ದಾರೆ. ಆ ಬೇಟರಾಯ ಸ್ವಾಮಿ ಅವರಿಂದ ಇವತ್ತಿನ ದಿವಸ ಐವತ್ತು ಸಾವಿರ ರೂಪಾಯಿ ಈ ಒಂದು ಎಲ್ಲ ಖರ್ಚಿಗೂ ಸಹ ತಾಣ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಸುಮಾರು ಆರು ಸಾವಿರ ಜನ ಭಕ್ತಾದಿಗಳು ಇಲ್ಲಿವರೆಗೂ ಇದ್ದಾರೆ. ಇನ್ನು ಮುಂದೆ ಸುಮಾರು ಮೂರು ಸಾವಿರ ಜನ ಎಂಟು ಗಂಟೆವರೆಗೂ ಬರ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಎಲ್ಲ ಗಣ್ಯರ ಒಂದು ಸಮ್ಮುಖದಲ್ಲಿ ತುಂಬ ಚೆನ್ನಾಗಿ ನಡೀತಿದೆ. ಈ ಒಂದು ಸುಂದರ ಸಂಜೆಯಲ್ಲಿ ಮೊನ್ನೆ ರಾಜೀವ್ ಗೌಡರು ಬಂದಿರೋದು ಒಳ್ಳೇದಾಯಿತು, ಬಹಳ ಆರಾಮವೂ ಆಯಿತು.
ಮಧ್ಯೆ ಮಧ್ಯೆ ಮಧ್ಯೆ.
ಸರ್. ಶ್ರೀಕೃಷ್ಣ ಪರಮಾತ್ಮ.